ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ತುಂಬಾ ಉಪಯೋಗ ಆಗುವಂಥ ಮಾಹಿತಿನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂದರೆ ರಾಘವೇಂದ್ರ ಸ್ವಾಮಿಯ ಬೃಂದಾವನದಲ್ಲಿರುವಂಥ ಮೃತ್ತಿಕಾ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದು ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಇದು ನನ್ನ ಫ್ರೆಂಡು ನನಗೆ ಅಂತ ಕೊಟ್ಟಿರುವಂಥದ್ದು. ರಾಘವೇಂದ್ರ ಸ್ವಾಮಿಯ ಬೃಂದಾವನದಲ್ಲಿರುವಂಥ ಮೃತ್ತಿಕಾ ಇದು. ಇದರಿಂದ ಏನೆಲ್ಲ ಉಪಯೋಗಗಳು ನಮಗೆ ಸಿಗುತ್ತೆ ಮತ್ತು ಇದನ್ನು ನೀವು ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಎಷ್ಟೆಲ್ಲ ಲಾಭಗಳಿರುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ತುಂಬಾ ಪವಿತ್ರವಾದಂಥ, ತುಂಬ ಶ್ರೇಷ್ಠವಾದಂಥ, ತುಂಬಾ ಮಹತ್ವ ಇರುವಂಥ ಬೃಂದಾವನದಲ್ಲಿರುವಂಥ ಮೃತ್ತಿಕಾ ಇದು. ಮಂತ್ರಾಲಯದ ಮೃತ್ತಿಕೆಗೆ ಒಂದು ದೊಡ್ಡ ಮಟ್ಟದ ಮಹತ್ವ ಇದೆ. ಬನ್ನಿ ಇವಾಗ ಇದ್ರ ಬಗ್ಗೆ ಎಲ್ಲನೂ ಕೂಡ ತಿಳ್ಕೊಳ್ಳೋಣ. ಈ ಮೃತ್ತಿಕೆ ಒಂದು ಪ್ರಾಣವನ್ನು ಕೂಡ ಉಳಿಸುವಂಥ ಶಕ್ತಿ ಕೂಡ ಇದರಲ್ಲಿದೆ ಅಂತ ಹೇಳ್ತಾರೆ. ರಾಯರ ಬೃಂದಾವನದಲ್ಲಿ, ರಾಯರ ಮಠಗಳಲ್ಲಿ ಸಾಮಾನ್ಯವಾಗಿ ಮಂತ್ರಾಕ್ಷತೆ ಮತ್ತು ಮೃತ್ತಿಕೆಗೆ ವಿಶೇಷ ಸ್ಥಾನ ಇದೆ. ರಾಘವೇಂದ್ರ ಸ್ವಾಮಿಯವರು ನಿಜವಾಗ್ಲೂ ಒಂದು ಪವಾಡ ಮಾಡ್ತಾರೆ ಅಂತಲೇ ಹೇಳ್ಬೋದು. ಕಲಿಯುಗದಲ್ಲಿ ಪವಾಡವನ್ನು ಸೃಷ್ಟಿಸುವ ರಾಯರೇ ಅಂತಲೇ ಹೇಳ್ಬೋದು. ದೇವರು ಅಂದರೆ ತಿರುಪತಿ ತಿಮ್ಮಪ್ಪ, ಗುರುಗಳು ಅಂದರೆ ಮಂಚಾಲೆ ರಾಘಪ್ಪ ಅಂತ ಯಾರೂ ಕೂಡ ಸುಮ್ಮನೆ ಹೇಳಿಲ್ಲ. ರಾಘವೇಂದ್ರ ಸ್ವಾಮಿಗಳು ಯಾರಿಗೆಲ್ಲ ಪವಾಡ ಮಾಡಿದರೆ ಅವ್ರಿಗೆ ಗೊತ್ತಿರುತ್ತೆ, ಅವ್ರಿಗೆಲ್ಲರಿಗೂ ಗೊತ್ತಿರುತ್ತೆ ರಾಯರ ಶಕ್ತಿ ಎಂಥದ್ದು ಅಂತ. ಕೆಲವ್ರಿಗಂತೂ ರಾಘವೇಂದ್ರ ಸ್ವಾಮಿ ತುಂಬಾ ಪರೀಕ್ಷೆ ಮಾಡಿ ಕೊಡ್ತಾರೆ, ಕೆಲವ್ರಿಗೆ ಮೊದಲೇ ಸಂತೋಷವನ್ನು ಬೇಗನೆ ಕರುಣಿಸ್ತಾರೆ. ಹಾಗಂತ ಯಾರೂ ಕೂಡ ನಿರಾಶರಾಗಬೇಡಿ. ಯಾರ ಮನೆಯಲ್ಲಿ ಈ ಒಂದು ರಾಘವೇಂದ್ರ ಸ್ವಾಮಿಯವರ ಮೂಲ ಬೃಂದಾವನದ ಮೃತ್ತಿಕೆ ಏನಿರುತ್ತೆ ಅವರ ತಾಪತ್ರಯಗಳೆಲ್ಲ ಶೀಘ್ರವಾಗಿ ಪರಿಹಾರ ಆಗುತ್ತೆ. ಅವ್ರಿಗೆ ಹಣಕಾಸಿನ ಸಮಸ್ಯೆಗಳು ಕೂಡ ಬರೋದಿಲ್ಲ. ಈ ಒಂದು ಮೃತ್ತಿಕ ಯಾರ ಮನೆಯಲ್ಲಿ ಇರುತ್ತೆ ಸ್ವತಃ ಅವರ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳು ನೆಲೆಸಿರ್ತಾರೆ ಅಂತಲೇ ಪುರಾಣಗಳಲ್ಲಿ ಹೇಳ್ತಾರೆ. ಈ ಮೃತ್ತಿಕ ನನಗೆ ನನ್ನ ಫ್ರೆಂಡ್ ಕೊಟ್ಟಿರೋ ಅಂಥದ್ದು. ಇದು ಕೂಡ ಅಷ್ಟೇನೆ. ಇದು ಇನ್ನೊಬ್ರು ಫ್ರೆಂಡು ಅಯೋಧ್ಯೆಗೆ ಅಂತ ಹೋಗಿದ್ರು, ಆವಾಗ ತೊಗೊಂಬಂದು ಕೊಟ್ಟಿರೋ ಅಂಥದ್ದು. ಇವರು ಅಯೋಧ್ಯೆಗೆ ಹೋಗಿದ್ರು ಅಂತ ಅಂದ್ಬಿಟ್ಟು ಈ ರೀತಿ ಗಿಫ್ಟ್ ಕೊಟ್ಟಿದ್ರು. ಮತ್ತು ಗಂಗಾಜಲ ಮತ್ತು ಪ್ರಸಾದ ಎಲ್ಲನೂ ಕೂಡ ಕೊಟ್ಟಿದ್ರು. ಇನ್ನು ಮೃತ್ತಿಕೆಯಿಂದ ಇನ್ನೊಂದು ಲಾಭ ಏನು ಅಂತ ಅಂದರೆ, ನಿಮ್ಮ ಮನೆಗೆ ಯಾವುದೇ ರೀತಿಯ ಒಂದು ಭೂತ ಪ್ರೇತಗಳು ಬರೋದಿಲ್ಲ. ಇನ್ನು ನಿಮಗೆ ಶತ್ರುಗಳು ಅಂತ ಏನಿರ್ತಾರೆ ಅವರು ಮಾಟ ಮಂತ್ರವನ್ನು ಮಾಡಿಸೋದಿಕ್ಕೆ ಅಂತ ಹೇಳಿ ತುಂಬ ಪ್ರಯತ್ನ ಪಡ್ತಾ ಇದ್ರೆ ಅದು ಯಾವುದು ಕೂಡ ನಡೆಯೋದಿಲ್ಲ.
ಅಂದರೆ ಈ ಮೃತ್ತಿಕೆನಲ್ಲಿ ಅಂಥ ಒಂದು ಪವಾಡ ಇದೆ. ಇದು ಒಂದು ನಿಮ್ಮ ಮನೆಯಲ್ಲಿ ಇದ್ದರೆ ಸಾಕು, ಎಲ್ಲ ಸಮಸ್ಯೆಗಳಿಗೂ ಕೂಡ ನಿಮಗೆ ಪರಿಹಾರ ಸಿಗುತ್ತೆ. ಇನ್ನು ಮನೆಯಲ್ಲಿ ಇದನ್ನು ಇಟ್ಕೋಬೇಕು ಅಂತ ಅಂದರೂ ಕೂಡ ಸುಮ್ಮನೆ ತೊಗೊಂಡ್ಬಿಟ್ಟು ಇಟ್ಕೊಳ್ಳೋದಕ್ಕಂತೂ ಆಗೋದಿಲ್ಲ. ಯಾರ ಮನೆಯಲ್ಲಿ ಮೃತ್ತಿಕ ಇರುತ್ತೆ ಅವ್ರ ಮನೆಯೂ ಕೂಡ ತುಂಬ ಮಡಿಯಿಂದ ಇರಬೇಕು. ಬನ್ನಿ ಇವಾಗ ಆ ಮೃತ್ತಿಕ ಯಾವ ರೀತಿ ಇರುತ್ತೆ ಅಂತಲೂ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ. ಈ ರೀತಿ ಇದೆ. ಹಾಗೆ ಈ ಒಂದು ಮೃತ್ತಿಕ ಎಲ್ಲ ಕಡೆ ಸಿಗೋದಿಲ್ಲ. ಇದು ಸಿಗೋದು ಒಂದೇ ಜಾಗದಲ್ಲಿ, ನಾ ಆಗಲೇ ಹೇಳ್ದಂಗೆ ಬೃಂದಾವನದಲ್ಲಿರುವಂಥ ಮೃತ್ತಿಕ ಅಂತ. ಅಂದರೆ ಇದು ಮಂತ್ರಾಲಯದಲ್ಲಿ ಮಾತ್ರ ಸಿಗುವಂಥದ್ದು. ಇನ್ನು ಎಂತಹ ಅನಾರೋಗ್ಯ ಇದ್ರೂ ಈ ಒಂದು ಮೃತ್ತಿಕಾದಿಂದ ಪರಿಹಾರ ಸಿಗುತ್ತೆ. ಇನ್ನು ಚರ್ಮ ರೋಗ ಇದ್ದರೆ, ಗಂಭೀರ ಕಾಯಿಲೆಗಳೇನಾದರೂ ಆಗಿರ್ಬೋದು, ಇದೆಲ್ಲ ಕೂಡ ಪರಿಹಾರ ಆಗುತ್ತೆ. ಇವಾಗ ನಾನು ನಿಮಗೆ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ, ಮೃತ್ತಿಕ ಯಾವ ರೀತಿ ಇರುತ್ತೆ ಅಂತ. ನೋಡಿ, ನಿಮಗೆ ಇದು ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ. ನೋಡಿ, ಈ ರೀತಿ ಇದೆ ಮೃತ್ತಿಕ. ಮೃತ್ತಿಕನ ತಂದಮೇಲೆ ಎಲ್ಲಂದ್ರಲ್ಲಿ ಇಡೋಂಗಿಲ್ಲ, ಇದು ದೇವ್ರ ಮನೆಯಲ್ಲೇ ಇಡಬೇಕು. ನಿಮ್ಮ ಮನೆಯಲ್ಲಿ ಏನಾದರೂ ರಾಯರ ಫೋಟೋ, ವಿಗ್ರಹ ಇದ್ದರೆ ಅದ್ರ ಮುಂದೆ ಈ ಮೃತ್ತಿಕನ ಇಟ್ಬಿಟ್ಟು ಪೂಜೆ ಮಾಡಿ. ಆ ನಂತರ ಒಂದೇ ಒಂದು ಚಿಟಿಕೆಯಷ್ಟು ಅಥವಾ ಸಾಸಿವೆ ಕಾಳಷ್ಟು ಆದರೂ ನೀವು ಸೇವಿಸಿದರೆ ನಿಮ್ಮ ಅನಾರೋಗ್ಯದ ಬಾಧೆಗಳು ನಿವಾರಣೆ ಆಗುತ್ತೆ. ಈ ಒಂದು ಮೃತ್ತಿಕೆಗೆ ಅಷ್ಟು ಶಕ್ತಿ ಇದೆ. ಅಥವಾ ಒಂದು ಸ್ವಲ್ಪ ನೀರಿಗೆ ಒಂದು ಚಿಟಿಕೆಯಷ್ಟು ಈ ಮೃತ್ತಿಕನ ಹಾಕೊಂಡ್ಬಿಟ್ಟು ಕುಡಿಬೋದು ಅಂತಲೂ ಹೇಳ್ತಾರೆ. ಅಥವಾ ಡೈರೆಕ್ಟಾಗಿಯೇ ಸ್ನಾನ ಎಲ್ಲ ಆದಮೇಲೆ ನೀವು ಒಂದು ಚಿಟಿಕೆಯಷ್ಟು ಹಾಗೆಯೇ ಡೈರೆಕ್ಟಾಗಿ ಬಾಯಿಗೆ ಹಾಕ್ಕೊಂಡು ತಿನ್ಬೋದು. ಇನ್ನು ಮನೆಯಲ್ಲಿ ಕಲಹಗಳು, ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು, ಇನ್ನು ಹಿತಶತ್ರುಗಳು ಮಾಟ ಮಂತ್ರ ಮಾಡಿಸಿದ್ರೆ ಇದೆಲ್ಲನೂ ಕೂಡ ನಿವಾರಣೆ ಆಗುತ್ತೆ. ಈ ಮೃತ್ತಿಕೆ ಯಾರ ಮನೆಯಲ್ಲಿರುತ್ತೆ ಅವ್ರ ಮನೆಯಲ್ಲಿ ಒಂದು ರಕ್ಷಾ ಕವಚ ಥರ ಇರುತ್ತೆ ಇದು. ನಿಮಗೇನಾದರೂ ಈ ಮೃತ್ತಿಕೆ ಬೇಕು ಅಂತ ಅಂದರೆ ನೀವು ಮಂತ್ರಾಲಯದಲ್ಲಿ ವಿಚಾರಿಸ್ಬೇಕಾಗತ್ತೆ. ಎಲ್ಲಿ ಸಿಗುತ್ತೆ ಅಂತ ಮಂತ್ರಾಲಯದಲ್ಲಿ ಯಾರನ್ನ ಕೇಳಿದ್ರು ನಿಮಗೆ ಹೇಳ್ತಾರೆ, ಇಲ್ಲ ಅರ್ಚಕರನ್ನೇ ಕೇಳಿದ್ರು ಕೂಡ ಹೇಳ್ತಾರೆ. ಅವ್ರ ಮನೆಯಲ್ಲೇ ನಿಮಗೆ ಮೃತ್ತಿಕೆ ಸಿಗೋದು. ಅಗ್ರಹಾರದ ಅಡ್ರೆಸ್ ಗೊತ್ತಿಲ್ಲ ಅಂತ ಅಂದರೂ ಕೂಡ ಅಲ್ಲಿ ಯಾರನ್ನೇ ಕೇಳಿದ್ರು ಕೂಡ ಹೇಳ್ತಾರೆ. ಅಂದರೆ ಮಂತ್ರಾಲಯದ ಎಂಟ್ರೆನ್ಸ್ ಏನಿರುತ್ತೆ, ಆ ಎಂಟ್ರೆನ್ಸ್ ಹೋಗೋ ಮುಂದೆಗಡೆ ರೋಡ್ನಲ್ಲಿ ಸ್ಟ್ರೈಟಾಗಿ ಹೋದರೆ ಲಕ್ಷ್ಮೀ ಶ್ರೀನಿವಾಸ ದೇವಸ್ಥಾನ ಇರುತ್ತೆ. ಆ ಶ್ರೀನಿವಾಸನ ದೇವಸ್ಥಾನದ ರೋಡ್ನಲ್ಲಿ ಅರ್ಚಕರ ಒಂದು ಲೇಔಟ್ ಅಂತ ಹೇಳ್ತಾರೆ, ಬಡಾವಣೆ ಅಂತಲೂ ಹೇಳ್ತಾರೆ. ಅಲ್ಲಿ ಅರ್ಚಕರದ್ದೇ ಮನೆಗಳಿರುತ್ತೆ. ಅಲ್ಲಿ ನೀವು ಹೋಗ್ಬಿಟ್ಟು ನಿಂತ್ಕೊಂಡ್ರೆ ಸಾಕು, ನೀವು ಕೇಳೋದೇ ಬೇಡ, ಅವರೇ ನಿಮಗೆ ಮೃತ್ತಿಕೆನ ತಂದು ಕೊಡ್ತಾರೆ. ನಾನು ಕೂಡ ಮಂತ್ರಾಲಯಕ್ಕೆ ಇದೇ ತಿಂಗಳು ಅಕ್ಟೋಬರ್ ತಿಂಗಳಲ್ಲಿ ಹೋಗ್ತಾ ಇದ್ದೀನಿ. ಅವಾಗ ಹೋದಾಗ ನಾನು ಕೂಡ ಈ ಮೃತ್ತಿಕೆನ ತೊಗೊಂಡು ಬರ್ತೀನಿ. ಅಲ್ಲಿ ನಿಮಗೆ ಎಷ್ಟು ಪ್ಯಾಕ್ ಬೇಕೋ ಅಷ್ಟೂ ಕೂಡ ಸಿಗುತ್ತೆ. ಕೆಲವರು ಹೇಳ್ತಾರೆ ನಮಗೆ ಉಚಿತವಾಗಿ ಕೊಟ್ಟರು ಅಂತ. ಈಗ ನನ್ನ ಫ್ರೆಂಡ್ ಕೂಡ ಹೋಗಿದ್ರು, ಅವರು ದುಡ್ಡು ಕೊಟ್ಬಿಟ್ಟು ತೊಗೊಂಡು ಬಂದ್ರಂತೆ. ಅದರಲ್ಲಿ ಒಂದು ಪ್ಯಾಕ್ಟು ನನಗೆ ಕೊಟ್ಟರು, ಅದೇ ಇದು. ನಾನು ಕೂಡ ಒಬ್ಬಳು ರಾಯರ ಭಕ್ತಳೆ, ಅದಕ್ಕೋಸ್ಕರ ಇದೇ ತಿಂಗಳು ನಾನು ಕೂಡ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ. ಮಂತ್ರಾಲಯಕ್ಕೆ ಹೋದಾಗ ಈ ಮೃತ್ತಿಕೆನ ತೊಗೊಂಡು ಬಂದೇ ಬರ್ತೀನಿ.
ರಾಘವೇಂದ್ರ ಸ್ವಾಮಿಯವರು ಕೂಡ ನನ್ನ ಗುರುಗಳೇ. ಏಕೆಂದರೆ ನಾನು ಎಷ್ಟೋ ವೀಡಿಯೋಗಳನ್ನ ನಾನು ಮಾಡಿದ್ದೀನಿ ರಾಘವೇಂದ್ರ ಸ್ವಾಮಿ ಬಗ್ಗೆ. ನನಗಂತೂ ಈ ರಾಯರನ್ನು ನಂಬಿದ ಮೇಲೆ ನನಗಂತೂ ತುಂಬಾ ಒಳ್ಳೆಯದಾಗಿದೆ, ಪವಾಡಗಳೇ ನಡೆದಿದೆ ಅಂತಲೇ ಹೇಳ್ಬೋದು. ನನ್ನ ಎಷ್ಟೋ ಕೆಲಸಗಳು ಕೂಡ ಹೂ ಎತ್ತೋ ರೀತಿಯಲ್ಲಿ ನಡೆಸ್ಕೊಟ್ಟಿದ್ದಾರೆ. ಇದಕ್ಕೋಸ್ಕರ ನಾನಂತೂ ತುಂಬ ಅಂದರೆ ತುಂಬ ನಂಬಿದ್ದೀನಿ ರಾಯರನ್ನು. ಇನ್ನು ತುಂಬಾ ಹುಷಾರಿಲ್ಲ, ಆರೋಗ್ಯದಲ್ಲಿ ಏರುಪೇರಾಗ್ತಾ ಇದೆ ಅಂಥವರು ತೀರ್ಥದಲ್ಲಿ ಒಂದು ಚಿಟಿಕೆಯಷ್ಟು ಮೃತ್ತಿಕಾನ ಹಾಕೊಂಡ್ಬಿಟ್ಟು ಸೇವಿಸಿದ್ರು ಕೂಡ ಅದು ಬಹಳಷ್ಟು ಒಳ್ಳೆಯದಾಗುತ್ತೆ ಅಂತಾರೆ. ಅಂದರೆ ಪ್ರತಿದಿನವೂ ಕೂಡ ಒಂದು ಚಿಟಿಕೆಯಷ್ಟು ಸೇವಿಸಿದರೆ ನೀವು ಕೆಲಸ ಕಾರ್ಯಗಳನ್ನು ಮಾಡ್ಕೋಬೋದು. ಇದಂತೂ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ತಾರೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮಕ್ಕಳು ತುಂಬಾ ಭಯ ಪಡ್ತಾ ಇದ್ದರೆ, ಹೆದರ್ತಾ ಇದ್ದಾರೆ ಅಂದರೆ, ಮತ್ತು ಏನೇ ನೋಡಿದ್ರೂ ಕೂಡ ಹೆದರ್ಕೊಳ್ಳೋದು ಅಂಥ ತೊಂದರೆಗಳೇನಾದರೂ ಇದ್ದರೂ ಕೂಡ ಅಂತಹ ಮಕ್ಕಳಿಗೂ ಕೂಡ ನಾವು ಮೃತ್ತಿಕೆನ ಬಾಯಲ್ಲಿ ಹಾಕಬೇಕು. ಜಸ್ಟ್ ಒಂದು ಚಿಟಿಕೆಯಷ್ಟು ಹಾಕಿದ್ರೂ ಸಾಕು. ಮೃತ್ತಿಕಾನ ಈ ರೀತಿ ಮಕ್ಕಳಿಗೆ ಕೊಡೋದ್ರಿಂದ ಇದೆಲ್ಲ ನಿವಾರಣೆ ಆಗುತ್ತೆ. ಇನ್ನು ವ್ಯಾಪಾರ ಸ್ಥಳಗಳಲ್ಲಿ ಅಲ್ಲೂ ಕೂಡ ಒಂದು ಚಿಟಿಕೆಯಷ್ಟು ಮೃತ್ತಿಕನ ಪ್ಯಾಕೆಟ್ನಲ್ಲಿ ಹಾಕಿಟ್ರೂ ಕೂಡ ತುಂಬಾ ಒಳ್ಳೆಯ ಅಭಿವೃದ್ಧಿ ಆಗುತ್ತೆ. ಸಾಮಾನ್ಯವಾಗಿ ಈ ಮೃತ್ತಿಕನ ಹೆಚ್ಚಾಗಿ ಅನಾರೋಗ್ಯಕ್ಕೆ ಉಪಯೋಗಿಸ್ತಾರೆ. ಇನ್ನು ಮೃತ್ತಿಕನ ತಂದ್ಬಿಟ್ಟು ಮನೆಗೆ ತುಂಬಾ ಹುಷಾರಾಗಿ ಜೋಪಾನವಾಗಿ ಅದನ್ನು ಕಾಪಾಡ್ಕೋಬೇಕು. ಅಂದರೆ ಮಕ್ಕಳೇನಾದರೂ ಇದ್ದರೆ ಮನೆಯಲ್ಲಿ ಅವ್ರ ಕೈಯಲ್ಲಿ ಸಿಗದೇ ಇರೋ ಥರ ಅದನ್ನು ಒಂದು ನೀರಿನಂಶ ಇಲ್ಲದೆ ಇರೋವಂಥ ಡಬ್ಬಿನಲ್ಲಿ ಹಾಕಿಬಿಟ್ಟು ದೇವ್ರ ಮನೆಯಲ್ಲಿ ಇಟ್ಕೋಬೇಕು. ನಿಮಗೆ ಯಾವುದಾದ್ರೂ ಒಂದು ಕೆಟ್ಟದ್ದೇ ಆಯಿತು ಅಥವಾ ಕೆಟ್ಟ ಕನಸೇ ಬಿತ್ತು ಅಂತ ಅಂದ್ಕೊಳ್ಳಿ, ಇಲ್ಲ ಕೆಟ್ಟದ್ದೇ ನಡೀತು ಅಂದರೂ ಕೂಡ ಆ ಮೃತ್ತಿಕೆನ ಒಂದು ಸ್ವಲ್ಪ ತೆಗೆದ್ಬಿಟ್ಟು ಬಾಯಲ್ಲಿ ಹಾಕೊಂಡ್ರೆ ಬಹಳಷ್ಟು ಒಳ್ಳೆಯದಾಗುತ್ತೆ. ಬೇಕಿದ್ರೆ ನೀವು ಕೂಡ ಪರೀಕ್ಷೆ ಮಾಡಿ ನೋಡಿ. ಯಾರಿಗಾದ್ರೂ ಹುಷಾರಿಲ್ಲ ಅಂತಂದರೆ, ಮೈಯಲ್ಲಿ ಒಂಥರ ಆಗ್ತಾಯಿದ್ರೆ, ಹುಷಾರಿಲ್ಲದೆ ಇರೋ ಥರ, ಇನ್ನು ಅನಾನುಕೂಲ ಆಗ್ತಾ ಇದೆ, ಆ ಮೃತ್ತಿಕೆನ ಒಂದು ಚೂರು ಬಾಯಲ್ಲಿ ಹಾಕ್ಕೊಂಡ್ರೆ ಇದೆಲ್ಲನೂ ಕೂಡ ನಿವಾರಣೆ ಆಗುತ್ತೆ. ಈ ತೊಂದರೆಗಳಿಂದ ಮುಕ್ತಿಯನ್ನು ಹೊಂದ್ಬೋದು. ಶ್ರೀ ರಾಘವೇಂದ್ರ ಸ್ವಾಮಿ ಮಠ ಮಂತ್ರಾಲಯದಲ್ಲಿ ಸಿಗುವಂಥ ಮೃತ್ತಿಕೆಯ ಒಂದು ಮಹತ್ವ ಅಂತಲೇ ಹೇಳ್ಬೋದು. ಈ ಮೃತ್ತಿಕೆನ ಯಾರೆಲ್ಲ ಮಂತ್ರಾಲಯಕ್ಕೆ ಹೋಗ್ತಿರೋ ಅವಾಗೆಲ್ಲನೂ ಕೂಡ ಎಲ್ಲರೂ ಕೂಡ ತಂದಿಟ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಯಾವುದೇ ತೊಂದರೆ ತಾಪತ್ರಯಗಳು ಇದ್ದಾಗ ಇದನ್ನು ನೀವು ಬಳಸ್ಕೋಬೋದು. ನೀವೇ ಮಂತ್ರಾಲಯಕ್ಕೆ ಹೋದರೂ ಕೂಡ ಅಥವಾ ಯಾರಾದರೂ ಹೋಗ್ತಾ ಇದ್ದರೆ ಅವ್ರ ಕೈಯಲ್ಲೂ ಕೂಡ ಈ ಮೃತ್ತಿಕೆನ ತರಿಸ್ಕೊಳ್ಳಿ. ಖಂಡಿತವಾಗ್ಲೂ ಒಳ್ಳೆಯದೇ ಆಗುತ್ತೆ. ರಾಯರ ಅನುಗ್ರಹ ಯಾವಾಗಲೂ ನಿಮಗೆ ಸಿಗುತ್ತೆ. ಕಲಿಯುಗದ ಕಾಮಧೇನು, ಕಲ್ಪವೃಕ್ಷ ಅಂತಲೇ ಕರೆಯುವ ಶ್ರೀ ಗುರು ರಾಘವೇಂದ್ರ ಬೃಂದಾವನದ ಮೃತ್ತಿಕೆನ ನೀವು ಕೂಡ ತಂದು ಅಥವಾ ಯಾರಾದರೂ ಹೋದರೂ ಕೂಡ ಅವ್ರ ಕೈಯಲ್ಲಿ ತರಿಸ್ಕೊಂಡು ನೀವು ನಿಮ್ಮ ತೊಂದರೆಗಳನ್ನು ಬಗೆಹರಿಸ್ಕೋಬೋದು.
ನಿಮ್ಮ ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡುವ ಆ ಸಾಮರ್ಥ್ಯ ಈ ಮೃತ್ತಿಕೆಗೆ ಇದೆ. ನಂಬಿಕೆಯಿಂದ ನೀವು ಆ ಮೃತ್ತಿಕೆನ ತಗೊಂಡು ಬನ್ನಿ ಅಥವಾ ತರಿಸ್ಕೊಳ್ಳಿ. ನಂಬಿಕೆಯಿಂದ, ಶ್ರದ್ಧಾ ಭಕ್ತಿಯಿಂದ ಅದನ್ನು ಉಪಯೋಗಿಸ್ಕೊಳ್ಳಿ. ನಿಮ್ಮ ಮನೆಗೆ ಅಂತಲೇ ಅಲ್ಲ, ನಿಮ್ಮ ಮನೆಯ ಅಕ್ಕಪಕ್ಕ ಆಗಿರ್ಬೋದು ಅಥವಾ ಫ್ರೆಂಡ್ಸ್ ಸರ್ಕಲಲ್ಲೇ ಆಗಿರ್ಬೋದು, ಈ ಥರ ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ ನೀವು ಅವ್ರಿಗೂ ಕೂಡ ಕೊಡಿ, ತುಂಬಾ ಪುಣ್ಯ ಬರುತ್ತೆ. ಯಾಕಂತ ಅಂದರೆ ನಮಗಾಗೋ ಅನುಕೂಲನ, ಅದ್ಭುತವನ್ನು ಬೇರೆಯವ್ರಿಗೂ ಕೂಡ ಆಗೋ ಹಾಗೆ ಮಾಡಿದ್ರೆ ಅದು ಎಷ್ಟು ಒಳ್ಳೇದಲ್ವಾ? ಈ ಒಂದು ಗುಣನೇ ರಾಯರಿಗೆ ಇಷ್ಟ ಆಗೋವಂಥದ್ದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಬ್ಬರೇ ಬದುಕಬೇಕು, ನಾವು ಒಬ್ಬರೇ ಬಾಳಬೇಕು ಅನ್ನೋದಕ್ಕಿಂತ ನಮ್ಮಿಂದ ನೂರಾರು ಜನನೂ ಬದುಕಲಿ, ಒಳ್ಳೇದಾಗಲಿ, ಅವರ ಕಷ್ಟ ಎಲ್ಲ ಕಡಿಮೆ ಆಗಲಿ, ಒಳ್ಳೆ ಆರೋಗ್ಯ ಇರಲಿ ಅನ್ನೋ ಒಂದು ಗುಣನೇ ರಾಯರಿಗೆ ತುಂಬಾ ಇಷ್ಟ ಆಗುವಂಥದ್ದು. ನಿಮಗೆ ಈ ಒಂದು ಯೋಚನೆ ಕೂಡ ಬರ್ಬೋದು, ನಿಮಗೆ ಏನು ಒಳ್ಳೇದಾಗಿದೆ ಈ ರೀತಿ ಹೇಳ್ತಾ ಇದ್ದಿರಲ್ಲ ಅಂತಲೂ ಕೂಡ ನೀವು ಕೇಳ್ಬೋದು. ನಾನಿದನ್ನು ಪರೀಕ್ಷೆ ಮಾಡೋ ಅವಶ್ಯಕತೆಯೇ ಇಲ್ಲ, ನನಗೆ ರಾಯರ ಮೇಲೆ ಅಷ್ಟು ನಂಬಿಕೆ ಇದೆ. ನನ್ನ ಹಿಂದಿನ ವಿಡಿಯೋದಲ್ಲೂ ಕೂಡ ನಾನು ತಿಳಿಸಿದ್ದೀನಿ, ರಾಯರ ಬುಕ್ಕು ಬರೆಯೋದ್ರಿಂದ ಎಷ್ಟೆಲ್ಲ ನಮ್ಗೆ ಒಳ್ಳೇದಾಗುತ್ತೆ ಅಂತ. ಅದನ್ನು ಕೂಡ ನನಗೆ ಪವಾಡ ಮಾಡ್ದಂಗೆ ಆಗಿದ್ದು. ಅದಕ್ಕೋಸ್ಕರ ನಾನು ಯಾವತ್ತೂ ಕೂಡ ಯಾವ ದೇವ್ರನ್ನೂ ಕೂಡ ನಾನು ಪರೀಕ್ಷೆ ಮಾಡೋದಿಲ್ಲ. ಯಾಕೆಂದರೆ ಪರೀಕ್ಷೆ ಮಾಡೋಷ್ಟು ದೊಡ್ಡೋಳಂತೂ ನಾನಲ್ಲ. ಆ ದೇವರಲ್ಲಿ ನಾವೆಲ್ಲಿ ಅಲ್ವಾ? ಆ ರಾಯರ ಅವ್ರ ಪಾದದ ಒಂದು ಧೂಳು ಅಷ್ಟೇ ನಾನು. ನಾವೆಲ್ಲರೂ ಸಾಮಾನ್ಯ ಮನುಷ್ಯರಲ್ವಾ, ದೇವ್ರನ್ನ ಪರೀಕ್ಷೆ ಮಾಡೋಷ್ಟಂತೂ ದೊಡ್ಡೋರಲ್ಲ. ಯಾವುದೇ ವ್ರತ ಆಗಲಿ ಪೂಜೆ ಆಗಲಿ, ಅಕಸ್ಮಾತ್ ನನಗೇನಾದರೂ ಗೊತ್ತಿಲ್ಲದೆ ಇರೋವಂಥ ವ್ರತ ಪೂಜೆಗಳು ನನಗೆ ಗೊತ್ತಾದಾಗಲೂ ಕೂಡ ಅಷ್ಟೇ, ಓ ಈ ಪೂಜೆ ಮಾಡಿದ್ರೆ ಈ ಥರ ಒಳ್ಳೇದಾಗುತ್ತೆ ಅಂತ ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಒಟ್ಟಿನಲ್ಲಿ ನನಗೆ ಈ ವ್ರತ ಪೂಜೆ ಗೊತ್ತಾಯ್ತಲ್ವ, ಅದನ್ನು ಮಾಡಲೇಬೇಕು ಅನ್ನೋ ಥರ ನಾನು ಮಾಡ್ತೀನಿ. ಯಾಕೆಂದರೆ ಕೆಲವ್ರಿಗೆ ಬೇಗ ಫಲ ಸಿಗುತ್ತೆ, ಇನ್ನು ಕೆಲವ್ರಿಗೆ ನಿಧಾನವಾಗಿ ಸಿಗುತ್ತೆ. ಒಟ್ಟಿನಲ್ಲಿ ನಮ್ಮ ಸಂಕಲ್ಪ ಏನಿದೆ, ನಮ್ಮ ಕೆಲಸ ಏನಾಗಬೇಕು ಅಂತ ನಮ್ಮ ಮನಸ್ಸಿನಲ್ಲಿರುತ್ತೆ, ಅದು ಒಳ್ಳೆ ದಾರಿನಲ್ಲಿದ್ದರೆ, ಒಳ್ಳೆ ಕೆಲಸನೇ ಆಗಿದ್ರೆ, ಅದು ನ್ಯಾಯ ರೀತಿನಲ್ಲಿದ್ದರೆ ಆ ಕೆಲಸ ಅಂತೂ ಹಾಗೇ ಆಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ನಾನು ವ್ರತ ಪೂಜೆಗಳನ್ನು ಮಾಡ್ತೀನಿ. ಇದುವರೆಗೂ ನಾನು ಮಾಡಿರುವಂಥ ಪೂಜೆಗಳಲ್ಲಿ ಯಾವುದೇ ವ್ರತದಲ್ಲೇ ಆಗಿರ್ಬೋದು, ನಿಧಾನ ಆದ್ರೂ ಕೂಡ ಆ ಕೆಲಸ ನನಗೆ ಆಗೇ ಆಗಿದೆ. ಅದಕ್ಕೋಸ್ಕರನೇ ಈ ಮೃತ್ತಿಕಾ ಬಗ್ಗೆನೂ ಕೂಡ ಅಷ್ಟೇ, ನಾನು ಯಾವುದೇ ಕಾರಣಕ್ಕೂ ಇದನ್ನು ಪರೀಕ್ಷೆ ಮಾಡಿಲ್ಲ, ಓ ಈ ರೀತಿ ಒಳ್ಳೇದಾಗುತ್ತೆ ಅದನ್ನು ಉಪಯೋಗಿಸ್ಕೋಬೇಕು ಅಂತ ನಾನು ಹೇಳ್ತಾ ಇಲ್ಲ. ಒಟ್ಟಿನಲ್ಲಿ ನನಗೆ ರಾಯರ ಮೇಲೆ ತುಂಬಾ ನಂಬಿಕೆ ಇದೆ, ಇದು ಒಳ್ಳೇದಾಗೇ ಆಗುತ್ತೆ ಅನ್ನೋ ಒಂದು ಬಲವಾದ ನಂಬಿಕೆ ಇದ್ದೇ ಇದೆ. ಸೊ ಅದಕ್ಕೋಸ್ಕರ ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ಯಾರಾದರೂ ಮಂತ್ರಾಲಯಕ್ಕೆ ಹೋಗುವಂಥವ್ರು ಅಥವಾ ನೀವು ಹೋಗೋಕ್ಕಾಗಿಲ್ಲ ಅಂದರೆ ಯಾರಾದರೂ ಹೋಗ್ತಾ ಇದ್ದರೆ ಅವ್ರ ಕೈಯಲ್ಲಾದರೂ ಈ ಮೃತ್ತಿಕಾನ ತರಿಸ್ಕೊಳ್ಳಿ. ಇದನ್ನು ತರಿಸ್ಕೊಂಡು ನೀವು ಕೂಡ ಮನೆಯಲ್ಲಿ ಉಪಯೋಗಿಸ್ಕೊಳ್ಳಿ. ಮತ್ತು ನಿಮ್ಮ ಅಕ್ಕಪಕ್ಕ ಮನೆಯಲ್ಲಿ ಯಾರಾದರೂ ಏನಾದರೂ ತೊಂದರೆಲಿದ್ದರೆ ಅವ್ರಿಗೂ ಕೂಡ ಹಂಚಿ. ಮತ್ತು ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲೇ ಆಗಿರ್ಬೋದು, ನಿಮ್ಮ ರಿಲೇಟಿವಲ್ಲೇ ಆಗಿರ್ಬೋದು, ಯಾರಿಗಾದರೂ ಹಂಚಿ. ತುಂಬಾ ಒಳ್ಳೆಯ ಪುಣ್ಯ ನಿಮಗೆ ಬರುತ್ತೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ನಾನು ಮಂತ್ರಾಲಯಕ್ಕೆ ಹೋಗಿ ಬಂದಮೇಲೆ, ನಾನು ತಂದಮೇಲೆ ಅದ್ರ ಬಗ್ಗೆ ಪೂರ್ತಿ ಮಾಹಿತಿನ ಇನ್ನೂ ಕೂಡ ನಿಮಗೆ ತಿಳಿಸ್ತೀನಿ.
ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಶ್ರೀ ಗುರು ರಾಘವೇಂದ್ರ ಬೃಂದಾವನದ ಮೃತ್ತಿಕೆಯ ಪವಾಡ ಇದು. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.